ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಎಮ್ಮಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಎಮ್ಮಿಂಗ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಇಂಚಿಂದು ಕ್ರಾಸ್ ಪಟ್ಟಿ ಕಟ್ ಮಾಡಿಕೊಂಡು ಎಡ್ಜಿಗೆ ಹೊಲಿದು ನೋಡಿ ಈ ರೀತಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕಾಗುತ್ತೆ ನೀಟಾಗಿ. ಈಗ ಇದನ್ನೇನು ಮಾಡಬೇಕು, ಎಮ್ಮಿಂಗ್ ಮಾಡಬೇಕು ಅಂದರೆ ಬ್ಲೌಸ್ನ ಫುಲ್ಲು ನೆಕ್ಕನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೂ ಮುಂಚೆ ನಾವೇನು ಮಾಡಬೇಕು ಅಂದರೆ ನೋಡಿ ಇಲ್ಲಿ ಒಂದು ಸ್ವಲ್ಪ ಹಿಂಗೆ ಇಟ್ಕೊಂಡು ನಾವು ಬೆರಳು ಏನಿರುತ್ತೆ ಹಿಂಗೆ ಬ್ಯಾಕಲ್ಲಿ ಇಟ್ಕೊಳ್ಳಿ. ಬ್ಯಾಕಲ್ಲಿ ಇಟ್ಕೊಂಡು ಈ ಥರ ಮಾಡಿಕೊಂಡು ನೀವು ಎಮ್ಮಿಂಗ್ ಮಾಡೋದ್ರಿಂದ, ಎಮ್ಮಿಂಗ್ ಸ್ಟಿಚಿಂಗ್ ಮಾಡೋದ್ರಿಂದ ನಮಗೆ ಕರ್ವುಗಳೆಲ್ಲ ನೀಟಾಗಿ, ಕೆಲವೊಂದು ಸಲ ಏನು ಮಾಡ್ತಿರ್ತೀವಿ ಅಂದರೆ ಎಕ್ಸ್ಟ್ರಾ ಫೋಲ್ಡಿಂಗ್ ಮಾಡಿಬಿಟ್ಟು, ಯಾಕಂದರೆ ಮೂಲೆಗಳಲ್ಲಿ ಕರ್ವುಗಳಲ್ಲಿ ನೀಟಾಗಿ ಬರಲಿ ಅನ್ನೋ ಕಾರಣಕ್ಕೆ ಫೋಲ್ಡಿಂಗ್ ಮಾಡ್ತೀವಿ. ಅದೆಲ್ಲ ಮಾಡೋ ಅಷ್ಟಿರಲ್ಲ ಈ ಥರ ಮಾಡಿಕೊಂಡ್ರೆ. ಮತ್ತು ಟೈಟಾಗಿ ಕೂಡ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ರೀ ಇಷ್ಟು ಮಾಡ್ಕೊಂಡ್ಮೇಲೆ ನೋಡಿ ಈ ರೀತಿ ನೀಟಾಗಿ ಆಯಿತು. ಈಗ ಇದನ್ನು ಹಿಂಗೆ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಸ್ವಲ್ಪ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಅನ್ನಂಗೆ ಇಟ್ಕೊಂಡು ನೀವೇನು ಹೊಲ್ಕೊತೀರೋ ಅದೇ ಥರ ಸೇಮ್ ಹಿಂಗೆ ಇಟ್ಕೊಂಡು ಹೊಲ್ಕೊಂಬಂದ್ಬಿಡಿ ಅಷ್ಟೇನೆ. ಈ ಥರ ಮಾಡೋದ್ರಿಂದ ನಮಗೇನಾಗುತ್ತೆ, ಎಕ್ಸ್ಟ್ರಾ ಲೂಸಾಗಿ ಕೊಡಬೇಕು ಸ್ಟಿಚ್ ಆ ಥರ ಏನೂ ಇರಲ್ಲ. ಬಟ್ಟೆನ ನಾರ್ಮಲಾಗಿ ಹೊಲ್ಕೊಂಬನ್ನಿ. ಎಕ್ಸ್ಟ್ರಾ ಏನಾದರೂ ಇತ್ತು ಅಂದರೆ ಅದನ್ನು ನೀಟಾಗಿ ಈ ರೀತಿ ಟ್ರಿಮ್ ಮಾಡ್ಕೊಳ್ಳಿ. ಕರು ಈ ಈ ಕರ್ವೇನು ಬರುತ್ತೆ ಅಲ್ಲಿ ಸಣ್ಣ ಸಣ್ಣ ನಾಚ್ ನಾಚ್ ಹಾಕ್ಕೊಳ್ಳಿ. ಈಗ ಇದೇನಿರುತ್ತೆ ಇದನ್ನು ಮೇಲ್ಗಡೆ ಕಿನಾರೆ ಸ್ಟಿಚ್ಚನ್ನು ಹಾಕಬೇಕಾಗತ್ತೆ ಎಡ್ಜಿಗೆ.
ಆದಮೇಲೆ ಈಗ ನಾವು ಇದನ್ನು ಲೂಸ್ ಸ್ಟಿಚ್ ಹಾಕೊಳ್ಳೋಣ. ನೋಡಿ, ಎಕ್ಸ್ಟ್ರಾ ಏನಿರುತ್ತೆ ಅದು ಕರೆಕ್ಟಾಗಿ ಬರುತ್ತೆ. ಇದನ್ನು ಫೋಲ್ಡ್ ಮಾಡ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಈಗ ಇದನ್ನು ಲೂಸ್ ಸ್ಟಿಚ್ ಹಾಕ್ಕೊತೀನಿ. ಲೂಸ್ ಸ್ಟಿಚ್ ಹಾಕೊಂಡೋಗಿ ನೋಡಿ ಇಲ್ಲಿ ಎಷ್ಟು ನೀಟಾಗಿ ಕೂರುತ್ತೆ ಅಂದ್ಬಿಟ್ಟು ಎಮ್ಮಿಂಗ್ ಮಾಡ್ಕೊಂಡ್ರೆ ಆಯಿತು. ಈ ರೀತಿ ನೀಟಾಗಿ ಬರುತ್ತೆ, ಎಲ್ಲೂ ಕೂಡ ಫೋಲ್ಡಿಂಗ್ ಆಗೋದು ಅದೆಲ್ಲ ಮಾ ಆಗಲ್ಲ. ಇಲ್ಲೂ ಅಷ್ಟೇ ನೋಡಿ, ಇದಕ್ಕೆ ಎಮ್ಮಿಂಗ್ ಮಾಡಿದ್ರೆ ಆಯಿತು. ಎತ್ಕೊತಾ ಇರುತ್ತೆ. ನೀವೇನಾದರೂ ಆ ಥರ ನಾರ್ಮಲಾಗಿ ಮಾಡಿದ್ರೆ ಈ ಮೂಲೆಯಲ್ಲಿ ಎತ್ಕೊತಾ ಇರುತ್ತೆ, ಆ ಥರ ಎಲ್ಲ ಆಗಲ್ಲ. ಈ ರೀತಿ ಇದನ್ನು ಮಾಡಿ ಎಮ್ಮಿಂಗ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಎಮ್ಮಿಂಗ್.